ಅಮ್ಮ, ನೀನು ಇಲ್ಲೇ ಇರ್ತೀಯ, ಅಲ್ಲಿ ಹೋಗ್ತೀಯಮ್ಮ?
ನಾನು ಚೆನ್ನೆಗೆ ಹೋಗಲ್ಲ.
ಎಲ್ಲಿಗೆ ಹೋಗಲ್ಲ?
ಚೆನ್ನೈಗೆ.
ಚೆತ್ಕೆನಹಳ್ಳಿಗೆ ಹೋಗಲ್ಲ? ಯಾವ ಊರಿಗೆ?
ಇರ್ತೀನಿ.
ಯಾವ ಊರಿಗೆ ಹೋಗಲ್ಲ ನೀನು?
ನಮ್ಮ ಅಂತಕ್ಕೆ.
ಎಲ್ಲಿರ್ತೀಯ ಇವಾಗ ನೀನು?
ಇಲ್ಲೇ ಇದ್ದೀನಿ.
ಹಾಂ.
ಎಲ್ಗೂ ಹೋಗಲ್ಲ.
ಎಲ್ಲಿಗೂ ಹೋಗಲ್ವಾ?
ಇದು ಒದ್ದೋಗಿದ್ದೀನಿ, ಒದ್ದರ್ಬೇಕು ನಂಗೆ.
ಹೊಸ ತಂದು ಕೊಡ್ತೀನಿ. ನಾಳೆ ದೇವ್ರಿಗೆ ಹೋಗ್ತೀವಲ್ಲ, ಅವಾಗ ತಕೊಂಬ ನಾನು. ನೀನು ಚೆತ್ಕೆನಹಳ್ಳಿಗೆ ಹೋಗ್ತೀಯ, ಹೋಗಲ್ವಾ?
ಹೋಗಲ್ಲ.
ಯಾಕೆ ನೀನು?
ಮತ್ತೆ ನಾಳೆಗೆ ತಗೋಬಾ.
ಹ್ಞೂ ಅಮ್ಮಯ್ಯ, ನೀನು ಚೆತ್ಕೆನಹಳ್ಳಿಗೆ ಹೋಗ್ತೀಯಾ ಇಲ್ವಾ ಹೇಳು.
ಇಲ್ಲ.
ನಿಮ್ಮ ದೊಡ್ಡಪ್ಪ ಬೇಕಾ ಬೇಡವಾ?
ಬೇಡ.
ನಿಮ್ಮ ದೊಡ್ಡಮ್ಮ ಬೇಕಾ ಬೇಡವಾ?
ಬೇಡ.
ಯಾರು ನಿಮ್ಮ ದೊಡ್ಡಮ್ಮನ ಹೆಸ್ರೇನು?
ಅಮ್ಮ.
ನಿಂಗೆ ಇಲ್ಲಿ ನೋಡು ಗಗಲಿ, ನೀನು ದೊಡ್ಡಮ್ಮ ಬೇಕಾ ಬೇಡವಾ?
ಇಲ್ಲಿ ಕೊಡ್ಬೇಡ. ನಾಯಿ ಮುಳ್ಳು.
ಇವಾಗ ಯಾರು ಬೇಕು ಹೇಳಿ ನಿನಗೆ?
ಇಲ್ಲಿ
ಚೆತ್ಕೆನಹಳ್ಳಿ ಬೇಕಾ ಬೇಡವಮ್ಮ?
ಒದ್ದೋಗಿರೋದೇ ಇಲ್ಲಿ.
ಹೇಳು, ಚೆತ್ಕೆನಹಳ್ಳಿ ದೊಡ್ಡಮ್ಮ ಬೇಕಾ ಬೇಡವಾ?
ಬೇಡ.
ನಿಮ್ಮ ದೊಡ್ಡಪ್ಪ ಬೇಕಾ ಬೇಡವಾ?
ಬೇಡ.
ಯಾಕಮ್ಮ? ಮತ್ತೆ ಎಲ್ಲಿರ್ತೀಯಮ್ಮ ನೀನು?
ಇಲ್ಲಿ.
ನಿಂತ್ಕೊಂಡು ಹೇಳಮ್ಮ, ನಾನು ಚೆತ್ಕೆನಹಳ್ಳಿಗೆ ಬರಲ್ಲ ದೊಡ್ಡಮ್ಮ ಅನ್ನು. ಹ್ಞೂ ಹೇಳು, ಅಲ್ಲಿ ನಿಂತ್ಕೊಂಡು ಹೇಳು, ದೊಡ್ಡಮ್ಮ ಚೆತ್ಕೆನಹಳ್ಳಿಗೆ ಹೇಳು, ಅಲ್ಲೇ ಹೇಳಮ್ಮ, ಹೇಳು.
ಅಮ್ಮಮ್ಮ, ನಾನು ಚೆನ್ನೈಲಿಗೆ ಬರಲ್ಲಮ್ಮ.
ದೊಡ್ಡಮ್ಮ ಬರಲ್ಲ ಅಂತೀಯ, ಏನಂತೀಯ?
ಒಂದಲ್ಲ.
ಹ್ಞೂ, ನಿಮ್ಮ ದೊಡ್ಡಪ್ಪಗೂ ಹೇಳು, ಹೇಳು.
ದೊಡ್ಡಪ್ಪ ಇನ್ನ ಬರಲ್ಲ.
ನಾನು
ದೊಡ್ಡಪ್ಪ ಪಿಂಗುಳ್ನಾಗೆ ಇರ್ತೀನಿ, ಇರಜ್ಜಿತಾಗೆ ಇರ್ತೀನಿ.
ನಾನು
ತೋಟ ನೋಡ್ಕೊಂತೀನಿ.
ತೋಟ ಎಮ್ಮೆ ಮೇಯ್ಸ್ಕೊಂಡಿರ್ತೀನಿ ಅನ್ನು. ಹೇಳಮ್ಮ ನಿಮ್ಮ ದೊಡ್ಡಪ್ಪಗೆ.
ನಾನು ಮತ್ತೆ ಎಲ್ಲಿಗೆ ಹೋಗ್ತೀನಂದೆ?
ಹ್ಞೂ. ಹ್ಞೂ, ಇವಾಗ ಚೆತ್ಕೆನಹಳ್ಳಿಗೆ ಹೋಗ್ತೀಯಾ?
ಮೇಡಮ್ ಆದಾಗ ಮೇಡಮ್ಮ ಮೇಡಮ್ಮ ಅಂತಾರೆ ಅವಾಗ.